ಕೆಳಗೆ ಕೇಳಿದಾಗ ಯಾರನ್ನಾದರೂ ಕ್ಷಮಿಸುವುದು ತುಂಬಾ ಒಳ್ಳೆಯದು. ಇದು ಮನಸ್ಸಿಗೆ ಶಾಂತಿಯನ್ನು ಮತ್ತು ಸಂಬಂಧಗಳಿಗೆ ಹೊಸ ಅರಿವನ್ನು ನೀಡುವ ಮಹತ್ವದ ಕಾರ್ಯ. ಕೆಳಗೆ ಕೇಳಿದಾಗ ಯಾರನ್ನಾದರೂ ಕ್ಷಮಿಸುವುದು ತುಂಬಾ ಒಳ್ಳೆಯದು. ಏಕೆಂದರೆ ನಿಮ್ಮನ್ನು ಸುತ್ತಲಿರುವವರಿಗೆ ಮತ್ತು ಕೆಲಸದ ಸ್ಥಳಗಳಲ್ಲಿ ಇಂತಹ ಗಾಯಗಳು ಸಹೋದ್ಯೋಗಿಗಳೊಂದಿಗೆ ಉಂಟಾಗುವ ಭಿನ್ನಾಭಿಪ್ರಾಯಗಳು, ಮೇಲಧಿಕಾರಿಗಳ ತಪ್ಪು ಅರ್ಥಮಾಡಿಕೊಳ್ಳುವಿಕೆಗಳು ಅಥವಾ ವೃತ್ತಿಪರ ಸವಾಲುಗಳು ಎಂಬಂತೆ ಅನೇಕ ರೂಪಗಳಲ್ಲಿ ಅವು ನಿಮ್ಮನ್ನು ತಟ್ಟಿರಬಹುದು. ಸಂಬಂಧಗಳಲ್ಲಿ ಇಂತಹ ಗಾಯಗಳು ಕುಟುಂಬ ಸದಸ್ಯರೊಂದಿಗೆ ಜಗಳಗಳು, ಸ್ನೇಹಿತರೊಂದಿಗೆ ತಪ್ಪು ಅರ್ಥಮಾಡಿಕೊಳ್ಳುವಿಕೆಗಳು ಅಥವಾ ಪ್ರೇಮ ಸಂಬಂಧಗಳಲ್ಲಿ ಉಂಟಾದ ಮೋಸಗಳು ಇವುಗಳು ನಿನ್ನ ಮನಸ್ಸನ್ನು ಆಳವಾಗಿ ಪ್ರಭಾವಿಸಿರಬಹುದು. ನನ್ನ ಹೃದಯದಲ್ಲಿ ಈ ಎಲ್ಲ ಗಾಯಗಳು ಆಳವಾಗಿ ನೆಲೆಸಿಕೊಂಡು ಒಂದು ದೊಡ್ಡ ಭಾರವಾಗಿ ಮಾರ್ಪಟ್ಟಿವೆ. ಈ ನೋವುಗಳು ನನ್ನ ಆತ್ಮವನ್ನು ತಟ್ಟಿವೆ ಮತ್ತು ನನ್ನ ಶಾಂತಿಯನ್ನು ಕದಡಿವೆ. ಈ ಗಾಯಗಳು ನನ್ನ ಜೀವನದ ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ನನ್ನನ್ನು ಹಿಂಬಾಲಿಸಿ ನನ್ನ ಸಂತೋಷವನ್ನು ತಡೆಯುತ್ತಿವೆ.